ಹಸಿಯದಲೇ ಉಣ್ಣಬೇಡ, ದಣಿಯದೆ ಮಲಗಬೇಡ. ಹಸಿಯದಲೇ ಉಣ್ಣಬೇಡ, ದಣಿಯದೆ ಮಲಗಬೇಡ. ಹೀಗೊಂದು ಮಾತು ನಮ್ಮಗಳ ಮಧ್ಯದಲ್ಲಿ ಪ್ರಚಲಿತವಿದೆ. ಇದಕ್ಕೆ ಪೂರಕವಾದಂಥ ಒಂದು ಪ್ರಸಂಗ ಕಥೆ ಇಲ್ಲಿದೆ. ರಾಜ gopichand ಆಧ್ಯಾತ್ಮಿಕ ಪ್ರಕೃತಿಯ ರಾಜ. ಆತನ ತಾಯಿ ಕೂಡ ಹಾಗೇನೆ. ತಾಯಿಯಿಂದ ರಾಜ ಆಧ್ಯಾತ್ಮಿಕ ಜ್ಞಾನವನ್ನು ಬಳುವಳಿಯಾಗಿ ಪಡೆದುಕೊಂಡಿದ್ದ. ರಾಜನಾಗಿದ್ದರೂ ಕೂಡ ಆತನ ಮನಸ್ಸು ಸನ್ಯಾಸದತ್ತ ಧಾವಿಸುತ್ತಿತ್ತು. ಅದೊಂದು ದಿನ ಆತ ತನ್ನ ಸುತ್ತಮುತ್ತಲಿನ ಭೋಗ ಪ್ರಪಂಚವನ್ನು ತೊರೆದು ಬಿಟ್ಟು ಸನ್ಯಾಸದತ್ತ ಮುಖ ಮಾಡಿ ಗುರುಗಳತ್ತ ಬರುತ್ತಾನೆ. guru gorakhnath ರಾಜ ಗೋಪಿಚಂದನ ಗುರುಗಳು. ಗುರುಗಳ ಬಳಿ ಬಂದು gorakhnath ಗುರುಗಳ ಹತ್ರ ಬಂದು ರಾಜ gopichand ತನಗೆ ಸನ್ಯಾಸ ದೀಕ್ಷೆಯನ್ನು ನೀಡಬೇಕೆಂದು ಗುರು ಗೋರಖನಾಥರಲ್ಲಿ ಅರಿಕೆ ಮಾಡಿಕೊಳ್ಳುತ್ತಾನೆ. ಗೋರಖನಾಥರು ಕೆಲ ಕಾಲ ಯೋಚಿಸಿಬಿಟ್ಟು ಗೋಪಿಚಂದನಿಗೆ ಸನ್ಯಾಸ ದೀಕ್ಷೆಯನ್ನು ನೀಡಬೇಕೆಂದು ನಿರ್ಧರಿಸುತ್ತಾರೆ. gopichand ಭೋಗಭಾಗ್ಯದ ಮಧ್ಯದಲ್ಲಿ ಬದುಕಿದಾತ. ಆತ ಆಡಳಿತದ ಅಬ್ಬರ ಉಬ್ಬರಗಳನ್ನು ಕಂಡು ಅನುಭವಿಸಿದಾತ. ಸನ್ಯಾಸಿ ನಿರಭಿಮಾನಿಯಾಗಿರಬೇಕು. ಆತ ಅಹಂಕಾರ ನಿರಸನ ಮಾಡಿಕೊಂಡಿರಬೇಕು. ಯಾರೇನೆಂದರೂ ಆತ ಓರಂತಿರಬೇಕು. ಸನ್ಯಾಸ ದೀಕ್ಷೆಯನ್ನು ಸ್ವೀಕರಿಸಲು ಬಂದ gopichand ಮಾನಸಿಕವಾಗಿ ಪಕ್ವವಾಗಿದ್ದಾನೋ ಇಲ್ಲವೋ ತಿಳಿದುಕೊಳ್ಳಬೇಕು. ಗೋರಖನಾಥರಿಗೆ ಗೋಪಿಚಂದನನ್ನು ಪರೀಕ್ಷಿಸಬೇಕೆನಿಸಿತು. ಅವರು ಗೋಪಿಚಂದನನ್ನು ಕರೆದು ಆದೇಶ ನೀಡುತ್ತಾರೆ, ನೀನು ಈಗಲೇ ಕೈಯಲ್ಲಿ ಭಿಕ್ಷಾಪಾತ್ರೆ ಮತ್ತು ಕಮಂಡಲುವನ್ನು ಹಿಡಿದುಕೊಂಡು ನಿನ್ನ ರಾಜ್ಯಕ್ಕೆ ಹೋಗಬೇಕು. ನೀನು ಆಳಿದ ನಿನ್ನ ರಾಜ್ಯದಲ್ಲಿಯೇ ನೀನು ಭಿಕ್ಷೆಯನ್ನು ಬೇಡಬೇಕು. ನಿನಗೆ ಸಿಕ್ಕುವ ಭಿಕ್ಷೆಯನ್ನು ನನಗೆ ಗುರು ಕಾಣಿಕೆಯಾಗಿ ನೀಡಬೇಕು ಎಂದು.
ರಾಜ ಗೋಪಿಚಂದ ಗುರುಗಳ ಆದೇಶವನ್ನು ಪಾಲಿಸಲು ಸಿದ್ಧನಾಗುತ್ತಾನೆ. ಆತ ಕೈಯಲ್ಲಿ ಭಿಕ್ಷಾಪಾತ್ರೆಯನ್ನು ಹಿಡಿದುಕೊಂಡು ತನ್ನ ರಾಜ್ಯಕ್ಕೆ ಹೋಗುತ್ತಾನೆ. ಕೈಯಲ್ಲಿ ಭಿಕ್ಷಾಪಾತ್ರೆಯನ್ನು ಹಿಡಿದುಕೊಂಡು ಬಂದ ರಾಜನನ್ನು ನೋಡಿಬಿಟ್ಟು ಆತನ ಪ್ರಜೆಗಳಿಗೆ ಆಶ್ಚರ್ಯವಾಗುತ್ತದೆ. ಅವರೆಲ್ಲರೂ ವಿಸ್ಮಿತರಾಗುತ್ತಾರೆ. ರಾಜ ಗೋಪಿಚಂದ ತನ್ನ ಪ್ರಜೆಗಳ ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡುತ್ತಾನೆ. ಗೋಪಿಚಂದನಿಗೆ ಜನರು ಧಾರಾಳವಾಗಿ ಭಿಕ್ಷೆ ನೀಡುತ್ತಾರೆ. ಕೆಲವರು ದುಡ್ಡು ಕಾಸು ಕೊಟ್ಟರೆ, ಕೆಲವರು ನಗನಾಣ್ಯಗಳನ್ನು ಕೊಡುತ್ತಾರೆ, ಕೆಲವರು ದವಸ ಧಾನ್ಯಗಳನ್ನು ಕೊಡುತ್ತಾರೆ, ಕೆಲವರು ಬಟ್ಟೆ ವಸ್ತ್ರಗಳನ್ನು ಕೊಡುತ್ತಾರೆ. ಗೋಪಿಚಂದ ತನಗೆ ಬಂದ ಭಿಕ್ಷೆಯನ್ನೆಲ್ಲ ಗುರು ಸನ್ನಿಧಾನಕ್ಕೆ ಕಳುಹಿಸಿಕೊಡುತ್ತಾನೆ. ಹಾಗೆ ಭಿಕ್ಷೆಯನ್ನು ಬೇಡುತ್ತಾ ಆತ ತನ್ನ ಅರಮನೆಗೆ ಬರುತ್ತಾನೆ. ತಾಯಿಯ ಮುಂದೆ ಜೋಳಿಗೆಯನ್ನು ಒಡ್ಡಿಬಿಟ್ಟು ಭವತಿ ಭಿಕ್ಷಾಂದೇಹಿ ಎನ್ನುತ್ತಾನೆ. ಗೋಪಿಚಂದನ ತಾಯಿ ಹೇಳುತ್ತಾಳೆ, ಮಗು, ನೀನು ತ್ಯಾಗಿಯಾಗಿರುವೆ. ನಾನು ನಿನ್ನ ತಾಯಿಯಾಗಿದ್ದರೂ ನಾನೀಗ ನಿನಗೆ ಬುದ್ಧಿ ಹೇಳುವ ಹಾಗಿಲ್ಲ. ನಾನೀಗ ಒಬ್ಬ ಸಾಮಾನ್ಯ ಮಹಿಳೆ. ತ್ಯಾಗಿ ಮನುಷ್ಯನಿಗೆ ಉಪದೇಶ ಮಾಡುವುದು ಗೃಹಸ್ಥರಿಗೆ ಶೋಭಿಸುವುದಿಲ್ಲ. ಆದರೂ ನೀನು ನನ್ನ ಮನೆಯ ಬಾಗಿಲಿಗೆ ಬಂದಿರುವುದರಿಂದ ಏನಾದರೂ ಕೊಡಲೇಬೇಕು. ಬೇರೆ ಜನಗಳು ನಿನಗೆ ಈಗಾಗಲೇ ಬಟ್ಟೆ ಬರೆ, ದವಸ ಧಾನ್ಯ, ನಗನಾಣ್ಯ, ಕಾಸು ಕೊಟ್ಟಿದ್ದಾರೆ. ನಾನು ಕೂಡ ಅವುಗಳನ್ನೇ ನೀಡಿದರೆ ಪ್ರಯೋಜನವಿಲ್ಲ. ನಾನು ನಿನಗೆ ಬದುಕಿನ ತುಂಬ ಪ್ರಭಾವ ಬೀರುವ ಅಪೂರ್ವ ಭಿಕ್ಷೆಯನ್ನು ನೀಡುತ್ತೇನೆ. ನಾನು ನಿನಗೆ ಮೂರು ಅಮೂಲ್ಯವಾದ ಮಾತುಗಳ ಭಿಕ್ಷೆಯನ್ನು ನೀಡುತ್ತಿದ್ದೇನೆ, ಸ್ವೀಕರಿಸಿಕೊ. ಒಂದು, ರಾತ್ರಿ ಸಮಯದಲ್ಲಿ ಅತ್ಯಂತ ಭದ್ರವಾದ ಕೋಟೆಯಲ್ಲಿ ಮಲಗು. ಒಂದು, ರಾತ್ರಿ ಸಮಯದಲ್ಲಿ ಅತ್ಯಂತ ಭದ್ರವಾದ ಕೋಟೆಯಲ್ಲಿ ಮಲಗು. ಎರಡು, ಯಾವಾಗಲೂ ಪರಮ ಸ್ವಾದಿಷ್ಟವಾದ ಮೃಷ್ಟಾನ್ನವನ್ನು ಊಟ ಮಾಡು. ಮೂರು, ಯಾವಾಗಲೂ ಅತ್ಯಂತ ಮೆತ್ತನೆಯ ಹಾಸಿಗೆಯ ಮೇಲೆ ಮಲಗಿಕೊ. ಈ ಮೂರು ಮಾತುಗಳನ್ನು ನೀನು ಬದುಕಲ್ಲಿ ಅಳವಡಿಸಿಕೊಂಡರೆ ನೀನು ಯೋಗಿಗಳಲ್ಲಿ ಅಗ್ರಗಣ್ಯನಾಗುವೆ, ಅಗ್ರಮಾನ್ಯನಾಗುವೆ ಎಂದು. ಭೋಗಜೀವನಕ್ಕೆ ತಿಲಾಂಜಲಿಯನ್ನಿತ್ತು ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಳ್ಳಲಿರುವ ತನಗೆ ತನ್ನ ತಾಯಿ ಮತ್ತೆ ಅದೇಕೆ ಭೋಗಜೀವನದ ಪಾಠ ಮಾಡುತ್ತಿದ್ದಾಳೆ ಎಂದು ಗೋಪಿಚಂದನಿಗೆ ಆಶ್ಚರ್ಯವಾಗುತ್ತದೆ.
ಭದ್ರವಾದ ಕೋಟೆಯಲ್ಲಿ ಮಲಗು, ಸ್ವಾದಿಷ್ಟವಾದ ಮೃಷ್ಟಾನ್ನವನ್ನು ಊಟ ಮಾಡು, ಮೆತ್ತನೆಯ ಹಾಸಿಗೆಯ ಮೇಲೆ ಮಲಗಿಕೊ. ತನ್ನ ತಾಯಿ ಈ ರೀತಿ ಸನ್ಯಾಸದ ಬದುಕಿಗೆ ಪೂರಕವಲ್ಲದ ಮಾತುಗಳನ್ನು ಏಕೆ ಹೇಳುತ್ತಿದ್ದಾಳೆ ಎಂದೆನಿಸಿತು ಗೋಪಿಚಂದನಿಗೆ. ಆತ ತಾಯಿಗೆ ಕೇಳುತ್ತಾನೆ, ಅಮ್ಮ, ನಾನು ಎಲ್ಲವನ್ನೂ ತ್ಯಜಿಸಿ ಸನ್ಯಾಸಿಯಾಗಲಿದ್ದೇನೆ, ನನಗೇಕೆ ನೀನು ಮತ್ತೆ ಭೋಗ ಬದುಕಿನ ಪಾಠ ಮಾಡುತ್ತಿರುವೆ ಎಂದು. ಆಗ ತಾಯಿ ಹೇಳುತ್ತಾಳೆ, ಮಗು ಗೋಪಿಚಂದ, ನಾನು ನಿನಗೆ ಭೋಗ ಬದುಕಿನ ಪಾಠ ಮಾಡುತ್ತಿಲ್ಲ. ನೀನು ಭೋಗ ಜೀವನಕ್ಕೆ ವಿರಾಮ ಹೇಳಿ ಹೋಗಿರುವುದು ನನಗೆ ಗೊತ್ತಿಲ್ಲವೇ? ನನ್ನ ಮಾತುಗಳಲ್ಲಿ ಅಡಗಿರುವ ಆ ಅರ್ಥವೇ ಬೇರೆ, ಅದನ್ನು ನೀನು ಗಮನಿಸು. ಅತ್ಯಂತ ಸ್ವಾದಿಷ್ಟವಾದ ಭೋಜನ ಮಾಡು ಎಂದರೆ ತುಂಬ ಹಸಿವಾದಾಗಲೇ ಊಟ ಮಾಡು. ಅತ್ಯಂತ ಸ್ವಾದಿಷ್ಟವಾದ ಭೋಜನ ಮಾಡು ಎಂದರೆ ತುಂಬ ಹಸಿವಾದಾಗಲೇ ಊಟ ಮಾಡು ಎಂದರ್ಥ. ತುಂಬ ಹಸಿವಾದಾಗ ಊಟ ಮಾಡಿದರೆ ಏನೇ ಉಣ್ಣಲಿ ಅದು ಸ್ವಾದಿಷ್ಟವಾಗಿಯೇ ಇರುತ್ತದೆ. ಹಸಿವೆಗೆ ಊಟದ ರುಚಿಯನ್ನು ಹೆಚ್ಚಿಸುವ ತಾಕತ್ತಿದೆ. ಆದ್ದರಿಂದ ನಿನಗೆ ಹಸಿವೆಯಾಗದೆ ನೀನು ಊಟ ಮಾಡಬೇಡ, ನೀನು ಹಸಿಯದಲೇ ಊಟ ಮಾಡಬೇಡ. ಇನ್ನು ಮೆತ್ತನೆಯ ಹಾಸಿಗೆಯಲ್ಲಿ ಮಲಗು ಎಂದರೆ ನಿದ್ರೆ ಬಾರದೆಯೇ ಮಲಗಬೇಡ ಎಂದರ್ಥ. ನಿದ್ರೆ ಬಾರದೆಯೇ ಮಲಗಬೇಡ ಎಂದರ್ಥ. ನಿರಂತರವಾಗಿ ಅಧ್ಯಯನ ಮಾಡು. ನಿದ್ರೆ ಬರಲಿಲ್ಲ ಅಥವಾ ಬರುತ್ತಿಲ್ಲ ಎಂದು ನಿದ್ರೆಗಾಗಿ ನೀನು ಕಾಯುವುದು ಬೇಡ. ನೀನು ಅಧ್ಯಯನ ಮಾಡುತ್ತಿದ್ದಾಗ ಅದು ತಾನಾಗಿಯೇ ಬರಬೇಕು. ಆಗ ನೀನು ಎಲ್ಲಿಯೇ ಮಲಗಿದರೂ ಸರಿ, ಅದುವೇ ಮೆತ್ತನೆಯ ಹಾಸಿಗೆಯಾಗಿ ಪರಿಣಮಿಸುತ್ತದೆ. ದಣಿವಿನ ನಿದ್ರೆಗೆ ಹಾಸಿಗೆ, ಗಾದೆ, ತಲೆದಿಂಬು ಇತ್ಯಾದಿ ಏನೂ ಬೇಕಿಲ್ಲ. ಇನ್ನು ಭದ್ರವಾದ ಕೋಟೆಯಲ್ಲಿ ಮಲಗಿರು ಎಂದರೆ ಯಾವಾಗಲೂ ಗುರು ರಕ್ಷೆ ಮತ್ತು ಗುರು ಸಾಂಗತ್ಯದಲ್ಲಿ ಇರು ಎಂದರ್ಥ. ಗುರು ಸಾನ್ನಿಧ್ಯದಲ್ಲಿ ಇದ್ದರೆ ಅದು ಭದ್ರವಾದ ಕೋಟೆಯಲ್ಲಿ ಇದ್ದ ಹಾಗೆ. ನೀನು ಗುರು ರಕ್ಷೆಯಲ್ಲಿ ಇದ್ದರೆ ತಾಮಸಿಕ ಶಕ್ತಿಗಳು ನಿನ್ನ ಮೇಲೆ ಪ್ರಭಾವ ಬೀರುವುದಿಲ್ಲ. ಗುರುರಕ್ಷೆ ಎಂಬುದೇ ಒಂದು ಭದ್ರವಾದ ಕೋಟೆ. ನೀನು ಯಾವಾಗಲೂ ಗುರುಗಳ ಅಕ್ಕಪಕ್ಕ ಸುತ್ತಮುತ್ತ ಇದ್ದರೆ ಅರಿಷಡ್ವರ್ಗಗಳು ನಿನ್ನನ್ನು ಬಾಧಿಸಲಾರವು. ಗುರುರಕ್ಷೆ ಎಂಬ ಭದ್ರಕೋಟೆ ನಿನ್ನನ್ನು ಕಾಮಕ್ರೋಧಾದಿಗಳಿಂದ ಕಾಯುತ್ತದೆ. ಆದ್ದರಿಂದ ನಾನು ನಿನಗೆ ಭದ್ರವಾದ ಕೋಟೆಯಲ್ಲಿ ವಾಸ ಮಾಡಿಕೊಂಡಿರು ಎಂದು ಹೇಳಿದ್ದೇನೆ. ನೀನು ಯಾವಾಗಲೂ ಗುರುರಕ್ಷೆಯಲ್ಲಿ ಇದ್ದುಕೊಂಡು ನಿನ್ನ ಸಾಧನೆಯನ್ನು ಮುಂದುವರಿಸಬೇಕು. ಇದು ನನ್ನ ಮಾತಿನ ತಾತ್ಪರ್ಯ.
ನೀನು ಸನ್ಯಾಸ ಬದುಕಿಗೆ ಕೀರ್ತಿ ತರುವಂಥವನಾಗಬೇಕು. ಇದು ನನ್ನ ಅಭಿಲಾಷೆ. ತಾಯಿಯ ಮಾತುಗಳನ್ನು ಲಕ್ಷ್ಯ ಕೊಟ್ಟು ಕೇಳಿಸಿಕೊಂಡ Gopichand ಧನ್ಯತಾಭಾವದಿಂದ ತಾಯಿಯ ಎದುರಿನಲ್ಲಿ ತಲೆಬಾಗಿ ವಂದಿಸುತ್ತಾನೆ.